ಮುಗಿಯಕ್ಕೆ ಹಂತಕ್ಕೆ ಬಂದಿದೆ ಅಂತ ನನಗನ್ಸಲ್ಲ. ಮೊದಲನೇದಾಗಿ ಪಾಯಿಂಟ್ ಸಿಕ್ಸ್ನಲ್ಲಿ ಪಾಯಿಂಟ್ ಲೆವೆನ್ ಏನಲ್ಲಿ ಅಸ್ಥಿ ಪಂಜರಗಳು ಸಿಕ್ಕಿದೆ ಅಂತ ಡೆಫಿನೆಟಿವ್ ಆಗಿ ಮೀಡಿಯಾದಲ್ಲಿ ಬಂದಿದೆ. ಅದರ ಮೇಲೆ ಏನೇನು ಸಿಕ್ಕಿದೆ ಬೇರೆ ಬೇರೆ ಕಡೆ ಅನ್ನೋದು ಕೂಡ ಇನ್ನೂ ಗೊತ್ತಾಗಬೇಕಾಗಿದೆ. ಎರಡನೇದಾಗಿ ದಿನಕ್ಕೊಂದು ಹೊಸ ಹೊಸ ದೂರದಾರರು ಬರ್ತಾ ಇದ್ದಾರೆ ಹೊರಗೆ. ಸೊ ದೂರದಾರರು ಹೊರಗೆ ಬರ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ಮುಚ್ಚಿ ಹಾಕೋದು, ಏನೋ ಒಂದು ನಡೆದಿದೆ ಅನ್ನೋ ಒಂದು ರೀತಿ ನಮಗೆ ಒಂದು ಆಧಾರ ಆಗುತ್ತೆ. ಅದ್ರ ಜೊತೆ ನಮಗೆ ಎರಡ್ ಸಾವಿರದಿಂದ ಎರಡ್ ಸಾವಿರದ ಹದಿನೈದುವರೆಗೂ ಎಲ್ಲ ಅನ್ಐಡೆಂಟಿಫೈಡ್ ಬಾಡೀಸ್ಗಳನ್ನ ರೆಕಾರ್ಡ್ಸ್ ಎಲ್ಲ ಅಳಸಾಕಿದೆ ಈ ಬೆಳ್ತಂಗಡಿ ಪೊಲೀಸ್ ಅನ್ನೋದು ನಮಗೆಲ್ಲ ರೀತಿ ಮಾಹಿತಿ ಇದೆ. ಸೊ ಇದೆಲ್ಲ ಇರುವಾಗ ನಮಗೆ ಅಸ್ಥಿಪಂಜರನೂ ಸಿಕ್ಕಿದೆ, ದೂರದಾರಗಳು ಬರ್ತಾ ಇದ್ದಾರೆ, ಪೊಲೀಸಿನ ಒಂದು ರೀತಿ ವೈಫಲ್ಯನೂ ಗೊತ್ತಾಗಿದೆ, ಎಲ್ಲ ರೀತಿಯೂ ನಡೀತಾ ಇದ್ದಾಗ ಇದು ನಮಗೆ ಕೊನೆ ಕೊನೆ ಆಗೋದು ಯಾವುದು ನಮಗೆ ಕಾಣಿಸ್ತಾ ಇಲ್ಲ. ಇದರ ಇವಾಗ ನಮಗೆ ಸತ್ಯ ಹೊರಗೆ ಬರ್ತಾ ಇದೆ. ಆ ಸತ್ಯ ಹೊರಗೆ ಬರೋಕ್ಕೆ ಎಲ್ಲ ಒಂದು ಪ್ರಾಮಾಣಿಕ ಎಸ್ ಐ ಟಿ ಕೆಲಸಗಳನ್ನು ಮುಂದುವರಿಸ್ಬೋದು. ನಮಗೆ ಬಿ ಜೆ ಪಿ ಅವರು ನಾವು ನೋಡ್ತಾ ಇದ್ದೀವಿ, ಯಾರ್ಯಾರು ಇವು ಸುನೀಲ್ ಕುಮಾರ್ ಅವರಾಗಿರ್ಬೋದು, ಆರ್ ಅಶೋಕ್ ಅವರಾಗಿರ್ಬೋದು, ಎಸ್ ಆರ್ ವಿಶ್ವನಾಥ್ ಅವರಾಗಿರ್ಬೋದು, ಇವರೆಲ್ಲ ಒಂದು ರೀತಿ ಧಮಕಿ ಹಾಕೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ನಿಮಗೆ ನಿಮ್ಮ ಪಕ್ಷ ಎಷ್ಟು ಮಟ್ಟಿಗೆ ಕಡಿಮೆ ಕೆಲಸ ಮಾಡೋ ಮನಸ್ಥಿತಿ ಇದೆ, ನ್ಯಾಯ ಒದಗಿಸದೇ ಇರೋ ಮನಸ್ಥಿತಿ ಇದೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಇವ್ರು ಏನಾದ್ರು ಒಂದು ಮಾಡ್ತಾ ಇದ್ದಾರೆ ಅಂದ್ರೆ ಮಾಡಕ್ ಬಿಡಬೇಕು, ಅದೇನ್ ಸತ್ಯ ಇದೆ ಹೊರಗೆ ಬರಲಿ. ಅಪಪ್ರಚಾರ ಒಂದು ಪ್ರಶ್ನೆನೇ ಬರಲ್ಲ. ಇದು ಇಲ್ಲಿ ನೂರಾರು ಒಂದು ರೀತಿ ಮಿಸ್ಸಿಂಗ್ ಅಸಹಜ ಸಾವುಗಳಾಗಿದೆ ಅಂತ ಎಲ್ಲ ರೀತಿಯಲ್ಲೂ ನಮಗೆ ಆ ಒಂದು ರೀತಿ ಮಾಹಿತಿ ಬಂದಿದೆ. ಏನ್ ಸತ್ಯ ಸತ್ಯತೆಗಳು ಅದು ಹೊರಗೆ ಬರಲಿ, ಯಾರು ತಪ್ಪಿತಸ್ಥರು ಇದ್ದಾರೋ ಅವ್ರ ಮೇಲೆ ಕ್ರಮ ಆಗ್ಲಿ ಅಷ್ಟೇ, ಅದು ಟೈಮ್ ತಕ್ಕಂತೆ ಆಗ್ಲಿ. ಸೊ ಈ ರೀತಿ ಬಿಜೆಪಿ ಬಂದ್ಬಿಟ್ಟು D K Shivakumar, D C M ಅವ್ರು ಬಂದು ಇದನ್ನ ಮುಚ್ಚಾಕೋ ಒಂದು ರೀತಿ ಹುನ್ನಾರ ಆದ್ರೆ ಜನ ಯಾವುದೇ ಕಾರಣಕ್ಕೂ ಒಪ್ಪಕ್ಕಾಗಲ್ಲ, ಜನ ಯಾವುದೇ ಕಾರಣಕ್ಕೂ ಸಹಿಸೋದು ಇಲ್ಲ. ಬಹಳ ದೊಡ್ಡ ಮಟ್ಟದ ಕರ್ನಾಟಕದಲ್ಲಿ ಈ ಒಂದು ಮುಚ್ಚಾಕೋ ಹುನ್ನಾರ ಬಂದ್ರೆ ಅದ್ರ ವಿರುದ್ಧ ಆಕ್ರೋಶ ಅನ್ನೋದು ಆಗ್ಲೇ ಭುಗಿಲೇಳುತ್ತೆ. ಸೊ ಅದರಲ್ಲಿ ಎರಡು ಮಾತಿಲ್ಲ. ನಾವು ಒಂದು ದೊಡ್ಡ ಪ್ರಮಾಣದ ನಮಗೆ ಏನ್ ಸತ್ಯ ಇದೆಯೋ ಅದು ಹೊರಗೆ ಬರ್ತಾ ಬರಲಿ. ಆಮೇಲೆ ಇನ್ನೂ ಒಂದು ರೀತಿಯಲ್ಲಿ ಎಲ್ಲೆಲ್ಲಿ ಅಸ್ಥಿ ಪಂಜರಗಳು ಸಿಗತ್ತೆ ಅದು ಕೂಡ ಎಫ್ ಎಸ್ ಎಲ್ ರಿಪೋರ್ಟ್ಗಳಿಗೆ ಹೋಗ್ತಾ ಇದೆ. ಏನೇನು ಸತ್ಯ ಸತ್ಯತೆಗಳಿದೆಯೋ ಅದು ಹೊರಗೆ ಬರಲಿ ಅಂತ ನಾವು ನಿರೀಕ್ಷೆ ಮಾಡ್ತೀವಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.